ತಲೆ ಒಳಗೆ ಕಣ್ಣ ಮುಚ್ಚಾಲಿ ಒಪ್ಪಿಕೋ ಬಾರೋ ನನ್ನನ್ನ, ಚಿಮ ಚಿಮ ಸುಬಾರು ತಿಳಿಸುಬಾರು ನನ್ನನ್ನ.
ಏ,
ಆ
ಒಂದುವರೆಗೆ ಬರೋಬ್ಬರಿ.
ಹಾ ಹೇಳ್ರಿ.
ಒಂದುವರೆಗೆ ಬುತ್ತಿ ತೊಗೊಂಬ, ಹೊಲಕ್ಕೆ ಹೋಗ್ತೇನ.
ರಾತ್ರಿ ಒಂದೂವರೆಗೆ,
ಏ, ಮಧ್ಯಾಹ್ನ ಒಂದೂವರೆ.
ಮಧ್ಯಾಹ್ನ ಒಂದೂವರೆಗೆ. ನೀವೇನ್ ಚಿಂತೆ ಮಾಡ್ಬೇಡ್ರಿ, ಎಲ್ಲಾ ಮಾಡ್ಕೊಂತ ತಗೊಂಡ್ ಬರ್ತೇನೆ ನಾ ಒಂದೂವರೆಗೆ ಅನ್ನೋಕ. ಅಯ್ಯೋ ಹೋದ, ಹಿಂಗ್ಯಾರ ಡಬ್ಬಿ ಓದ್ ಕೊಡ್ತಾರ, ನಾ ರೀಲ್ಸ್ ಮಾಡ್ಕೊತ ಕುದಿರ್ತೇನಿ. ಇಲ್ಲಿ ಬರತೈತಿ ಸಾಂಗ್, ಇಲ್ಲಿ ಬರಾಕತ್ತೈತಿ ಸಾಂಗ್, ಎಲ್ಲೇ ಮಾಡ್ಲಿ ನಾ ರೀಲ್ಸ್? ಅಲ್ಲಿ ಹೋಗ್ ಕುಂತ, ಇಲ್ಲಿ ಹೋಗ್ ಕುಂತ, ಆಟೋದಾಗ ಹೋಗ್ಲೇನ? ಎಲ್ ಕುಂತ್ರು ಸರಿ ಬರಾಕತ್ತಿಲ್ಲ. ನಾನ್ ರೀಲ್ಸ್ ಮಾಡ್ಲೇಬೇಕೀಗ ಹೆಂಗಾರ ಕುಂತ. ನನ್ ಗಂಡಗ್ ಹೇಳ್ಬೇಕು, ತೋರಿಸ್ಬೇಕು, ಟ್ರೋಲ್ ಆಗ್ಬೇಕಿತ್ತು. ಅಯ್ಯೋ ಕರ್ಮ, ಇಲ್ಲಿ ಬರತ್ಲ, ಅಲ್ಲಿ ಹೋಗಿ ಕುಂದ್ರಲೇನ? ಅಲ್ಲಿ ಹೋಗಿ ರೀಲ್ಸ್ ಮಾಡೋನು. ಆ ಮಲ್ಲೊಚ್ಚಿಗೋ ಅದಾಳೇನ? ಮಲ್ಲೊಚ್ಚಿಗೋ ಗಂಗೋಚಿಗೋ ಯಾರ ಅದಾರು ಮನಿ ಒಳಗ? ಕದಾ ಮುಂದ್ ಮಾಡ್ಯಾರ ಅವ್ರು. ನಮಗೇನ ಕುಂತ್ ರೀಲ್ಸ್ ಮಾಡ್ಕೋಕ. ಎಲ್ ಕುಂತ್ರ ರೀಲ್ಸ್ ಚಲೋ ತಮ್ಗೆ ಬಂದ್ರ ಸಾಕು. ಅಲ್ಲಿ ರೀಲ್ಸ್ ಮಾಡ್ರಿ ಅಂತ ಚಂದ ಬರ್ತೈತಲ್ಲ. ಆಕಿ ಗಂಗೋಚಿಗೋ ಬೈದಿಗಿದಾಳ, ಮತ್ತು ಹೊರಗ್ ಬಂದ್ ಬೈದ್ಲಂದ್ರ ಏನ್ ಮಾಡ್ಲಿ? ರೀಲ್ಸ್ ಮಾಡಿ what time? ಅಯ್ಯೋ ಕರ್ಮ, ಒಂದೂವರೆ ಆತ. ಶೂನ, ನನ್ ಗಂಡಗ್ ಅಡ್ಗಿನ ಮಾಡಿಲ್ಲ ನಾನು, ಏನ್ ಮಾಡ್ಲಿ ನಾ? ಅದು ನೋಡ್ರ ಬಾವ ವರ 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 ಒದ್ರಾಕತ್ತಂದ್ರ ಬಾಯಿಗೆ ಪುರ್ಸೊತಿಲ್ದಂಗ ಒದರ್ತೈತಿ. ಮೊದ್ಲು ಹೊಟ್ಟೆ ಅಂತೂ ಬಕಾಸುರಂಗ ಅಂತ ನಾವು, ಇನ್ ಕಟ್ಗಿನೂ ತಗೊಂಡ್ ನಿಂದಿರ್ತಾನ ನಂಗ್ ಬೆತ್ತದ ಗಡಿಗೆ. ಏನ್ ಮಾಡ್ಬೇಕ್ ನಾ ಈಗ? ಅವಂಗ ಹೊಟ್ಟಿ ತುಂಬಿಸ್ಬೇಕಲ್ಲ ನಾ ಹೋಗಿ, ಏನ್ರ ಒಂದ್ ಐಡಿಯಾ ಮಾಡ್ಬೇಕಲ್ಲ ಈಗ. ಹಾ ಕೊಡ್ಸ್ಯಾನ, ಎದಕ್ ಕೊಡ್ಸ್ಯಾನ? ನಂಗ್ ರೀಲ್ಸ್ ಮಾಡ್ಲಿ ಅಂತಾನ ಕೊಡ್ಸ್ಯಾನ. ಈ ಆಸಾಮಿ ನೋಡಿದ್ರ ರೀಲ್ಸ್ ಮಾಡಾಕತ್ರ ಒಂದ ಸಮನ ಹೊಯ್ಕೋತಾನ. ಎಲ್ಲೈತಿ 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 ಎಲ್ಲೈತಿ, ಏನು ಸಿಗವಲ್ತು. ಅಕ್ಕಿ ಅದಾವು, ಜ್ವಾಳ ಐತಿ, ಬದ್ನಿಕಾಯಿ ಐತಿ, ಟೊಮ್ಯಾಟೊ ಐತಿ. ಹಿಂಗ ನೋಡಂತೆ. ನಾಕ ನಾಕ ಬದ್ನಿಕಾಯಿ ಸಾಕ. ನೋಡಿ ಎಷ್ಟು ಅಂತ, ನಾಲ್ಕು ಟೊಮ್ಯಾಟೊ ಒಂದ್ ಸಾಕ. ಇದನ್ ಹಿಂಗ್ ಮಾಡಿ, ಹಿಂಗ್ ಇದು ಮಾಡಿ, ಹಿಂಗ್ ಹಾಸಿ, ಹಿಂಗ್ ಹಿಡದ, ಹ್ಮ್ ಹಿಂಗ್ ಗಂಟು ಕಟ್ಕಂದ ಅವ್ನ್ ವಿಚಾರ ಮಾಡ್ಬೇಕು, ನನ್ ಹೆಂಡ್ತಿ ಇಷ್ಟು ಅಡ್ಗಿ ಮಾಡಿ ಕಟ್ಕೊಂಡ್ ಬಂದಾಳ ಅಂತಂದ. ರೀ ನಿಮಗ ಐತ್ರಿ. ಈ ಬುಟ್ಟಿ ಒಳಗೂ ಒಂದ್ ರೀಲ್ಸ್ ಮಾಡಿದ್ರ ಅದ್ ಯಾವ್ದೋ ಒಂದ್ ಹಾಡೈತ್ಲ, ದೂರದ ಊರಿಂದ ಹಮ್ಮೀರ ಬಂದ ದರ್ದರಿ ಸೀರೆ ತಂದ.
Subscribe my channel and press the bell icon. ತನ್ನ ನಾನಿ ತಾನ ನನ್ನ ರಾಜ ನೀ ಜಾನ, ನೀನಂದ್ರೆ ಪಂಚ ಪ್ರಾಣ.
ಗಂಡ ಉಪವಾಸ ಇದು ಮಾಡತ್ತಲ್ಲಿ ಹೊಲಕ್ಕೆ ಹೋಗಿ ಮೊದಲ ರೀಲ್ಸ್ ಮಾಡೋ ಬಿಟ್ಟಾಕೆ.
ಹ್ಞೂ ರೀ, ಬುಟ್ಟಿ ತಗೊಂಡ್ ಹೊಂಟೇನ್ರಿ, ಬು- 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 ಬುತ್ತಿ ತಗೊಂಡ್ ಹೊಂಟೇನ್ರಿ. ನಾ ರೀಲ್ಸ್ ಮಾಡುವಾಗ ಬಂದದ ಇದು ಮಾಡ್ತಾನ. ತನ್ನ ನಾನಿ ತಾನ ನನ್ನ ರಾಜ ನೀ ಜಾನ, ನೀನಂದ್ರೆ ಪಂಚ ಪ್ರಾಣ. ಏನದ ತಲಿ, ಹಾ ತಲಿ ಮ್ಯಾಗ ಒಂದ್ ಬುಟ್ಟಿ ಇಟ್ಕೊಂಡ್ ರೀಲ್ಸ್ ಮಾಡ್ಲೇನ? ಆಜು ಬಾಜು ಯಾರಿಲ್ಲ, ಇಲ್ಲೇ ಕೂತ ರೀಲ್ಸ್ ಮಾಡೋರ ರೋಡ್ನಾಗರ. ಏನು ಚಂದ ಕಾಣುತ್ತಿದ್ದಿ ಯಾವ ಊರೆನ್ನ, ಮಿಂಚುತೈತೆ ಹುಡ್ಗಿ ನಿನ್ನ ತೂಟಿ ಬನ್ನ. ಏನು ಚಂದ ಕಾಣುತ್ತಿದ್ದಿ ಯಾವ ಊರನ್ನ, ಮಿಂಚುತೈತೆ ಹುಡ್ಗಿ ನಿನ್ನ ತೂಟಿ ಬನ್ನ. ವಾ, ಎರಡ್ ಗಂಟೆ ಆಗಾಗ ಬಂದೈತ್, ನನ್ನ ಗಂಡ ಬಂಬಡ ಹೊಡಿತದ. ಮೊದಲ್ ಮೊದಲ್ ಹೋಗಿ ಅದ್ರ ಹೆಣ್ಣ ಅವಂಗ.
ಏ
ಬಾರೋ ನೀ ನೀರಾಸಂತ್ಯಾ?
ಹಾ, ನೀರ ಸಾತಿದ್ಯಾ?
ಹಾ
ಇವನು ಮರ ಹೊಟ್ಟರ ಕಿಸ್ದೈತಿ, ಇನ್ನೂ ಬರ್ವಾಳಪ್ಪ ಬುತ್ತಿ ತಗೊಂಡ.
ನೀನ್ ಹೇಳ್ತ್ಯಾ?
ಹಾ,
ಏ ಅಲ್ಲಿ ದಾರ್ಯಾ ರೀಲ್ಸ್ ಮಾಡಕ್ ಕುಂತ ಕುಂತ್ ಬಿಟ್ರಪ್ಪ ಆಕೆ.
ರೀಲ್ಸ್ ಕರ್ಕೊಂಡ್ ಬರ್ಬಾರ್ದೇನು ಗಾಡಿ ಮ್ಯಾಗ
ಹಾ ಎಗ್ಗೋ ಮರ ರೀಲ್ಸ್ ಮಾಡ್ತಾ ಬಿದ್ದೋಗಿದ್ರೆ ಏನ್ ಮಾಡ್ತಿ ಮತ್ತೆ ನೀನ್ ನನ್ನ ಮ್ಯಾಗ ಹೋಗ್ಕೊಂಡ್ ಯಪ್ಪ.
ಅಂತ ಮದೀವ ನೋಡಿ ಹಂಗ ಬಂದಿಯಲ್ಲ,
ಆಗ ಏ ಹೋಗೋ ದೋಸ್ತ ಹಿಂಗ ಅಲ್ಲ ಏನಪ್ಪ ನಿಮ್ಮ ಹೆಂಡ್ರ ನಾವು ಹೆಂಗೆ ಕರ್ಕೊಂಬರ್ಬರ್ತ ಹೇಳ. ಹಾಂ ಏನ ಏನ್ ರೀಲ್ಸ್ ಮಾಡ್ಕೊಂಡ್ ಕುಂತಂದ ಯಾಕೆ ಅಲ್ಲಿ ಗಟ್ರ ಮ್ಯಾಗ ನಿಂತ್ನೆ ಅವ ಚಕಡಿ ಹಾಕೋದ್ನೆ ಇದನ್ನ ಮಾಡ್ಕೊಂತ ಬರತ್ತ ಬ್ರೆ.
ಹೇಳಿ ಕರ್ಕೊಂಡ್ ಬರ್ಬೇಕಪ್ಪ. ಅವ ಹೊಲ್ದಾಗ ಕೆಲಸ ಮಾಡತಾನ. ತಗೊಂತ ತಡಿ ಆಕಿ ಬರಬ್ಬರಿ.
ಆಕೆಗೆ ಎಂತ ಫೋನ್ ಫೋನ್ ಕೊಡಿಸ್ಬಿಟ್ಟಿ ಮತ್ತೆ ಬರ.
ಫೋನ್ ನಾ ಕೊಡ್ಸಿಲ್ಲ ಮರ, ರೊಕ್ಕ ಕಟ್ ಕಳ್ಸಾನ.
ಅವ್ರ ಅಪ್ಪ ಕೊಡ್ಸ್ಯಾನ ಅವರು ಹಂಗ ಮರ, ಅವ್ರ ಅಪ್ಪಗಳ ಹಂಗ ಅವ್ರ ಅವ್ರ ಹೆಣ್ಣು ಮಕ್ಕಳ ಚಂದ ಇರ್ಬೇಕು.
ಹಾ
ಇಲ್ಲಿ ಹೊಲ್ದಂದ ಮುಕ್ ಈ ಬೇಕಾದ ಇಲ್ಲ ಅದು.
ನೋಡಿ ಬಿಸಿಲಾಗ ನೀರ್ ಬೀಳಿಯೋಂಗ
ಹೇ ಎಂತ ಹೆಣ್ಣಿನ ಕಟ್ಕೊಂಡಿಲ್ಲ ಇಪ್ಪ ಮರ.
ತಗೊಂಡ ಬಿಡ್ತಾನ ತಡಿ ಆಕಿ ಬರಬ್ಬರಿ ಬರ್ಲಾಕಿ.
ಹೋಗಿ ತಗೋ ಆಕಿಗೆ.
ನೀ ಎಲ್ಲ ಹೊಂಟಿದ್ದಿ?
ಇಲ್ಲೇ ಮ್ಯಾಗ ಮೂಲಿಪಟ್ಟಿ ಹೋಗಿ ಬರ್ತಾನ ಬರ್ತಾನ ದೌಡ.
ಹೋಗ್ ಬಾ. ಹೋದೊಂದ ಹೊಟ್ಟೆ ಹಸದ ಹಾವ್ ಆಗೈತಿ ಇಲ್ಲಿ, ಇನ್ನೂ ರೀಲ್ಸ್ ಮಾಡ್ಕೊಂಡು ಅಲ್ಲೇ ಕುಂತ ಬರ್ಲಿ ಆಕಿ. ಇವತ್ತು ಬಂದ್ರ ರೊಕ್ಕನ ಕುಡಿತೇನೆ ಆಕಿ.
ಲಾ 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 ಲ ಲ ಲ ಲ ವಾ ಯವ್ವ ಕಲ್ ತಗೋತಾನ, ಯಾಕೆ ಹಿಂಗ ಇವ್ ಕಲ್ ತಗೋಕತ್ತಾನ?
ಬಂದ್ ನೋಡ್ದೆ.
ಅವ್ವ ರೀ ರೀ ನನ್ ಮಾತ್ ಕೇಳಿ ರೀ, ಕಲ್ಲು ಒಗಿಬೇಡ್ರಿ ರೀ, ಕಲ್ಲು ಒಗಿಬೇಡ್ರಿ ರೀ, ಒಂದ್ ರೀ ಒಂದ್ ರೀ, ನನ್ ಮಾತ್ ಕೇಳ್ರಿ ಕೇಳ್ರಿ ಮೊದಲು ಒಂದಿಟ ನೀವು ಕಲ್ಲು ಗಿಲ್ಲು ಒಗಿಬೇಡ್ರಿ ರೀ, ಒಗಿಬೇಡ್ರಿ ಕಲ್ಲ, ನೀವು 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 ಒಗಿಬೇಡ ಮೊದಲು ರೀ, ನಾವಲ್ಲ ರೀ ಪಾ ನೀವು ಕಲ್ಲು ಒಗಿತೀರಿ ರೀ. ನನ್ ಮಾತ್ ಕೇಳ್ರಿ ಕೇಳ್ರಿ ನನ್ ಮಾತು ಮೊದಲು ಪುರ್ಸೊತ್ತಿಡು ಮೊದಲು ಕೇಳ ಕೇಳ.
ಏನ್ ಹೇಳ?
ಹಿಂಗ್ ಕಲ್ಲು ಒಗದ್ರ ಆ ಕಲ್ಲು ಎಲ್ಲಾರ ಕಾಲಿಗೆ ಬಡಿಲಿ, ಕೈಗೆ ಬಡಿಲಿ, ತಲಿಗೆ ಬಡಿಲಿ, ರಕ್ತ ಬರ್ಲಿ. ಆ
ಅಲ್ಲ ಬುದ್ಧಿ ಐತಿ ನಿಂಗ, ಅಲ್ಲಿ ರೀಲ್ಸ್ ಮಾಡ್ಕೊಂಡ್ ನಿಂತಿ, ಇಲ್ಲಿ ಹೊಟ್ಟೆ ಹಸಿದ್ ಇದಾಗೈತಿ ನಂದ.
ರೀ ಯಾರ್ರೀ ಅವ ಪಿಸು ಮುಗಳ ಹೇಳ್ದ ನಿಮ್ಗ? ಜಿಟ್ಟ್ಯಾ ಊರ್ ಜಿಟ್ಟ್ಯಾ ರೀಲ್ಸ್ ಎಲ್ ಮಾಡೇನ್ ನಾನ?
ಹೌದಾ?
ಹ್ಮ್
ಆ ಫುಲ್ ಕಟ್ಟಿ ಮ್ಯಾಗ ಕುಂತ ಯಾರು ರೀಲ್ಸ್ ಮಾಡತ್ತಿದ್ರಲ್ಲಿ?
ಯವ್ವ ಇಲ್ರಿಪ್ಪ, ನಾ ರೀಲ್ಸ್ ಗಿಲ್ಸ್ ಎಲ್ಲೂ ಮಾಡಿಲ್ರಿ. ನೀವೇನ್ರಿ ಕಷ್ಟಪಟ್ಟು ಅಡ್ಗಿ ಮಾಡ್ಕೊಂಡ್ ಬಂದೇನಿ ನಾನು.
ಟೈಮ್ ಎಷ್ಟಾತ?
ನಿನ್ನೆ ಅದಷ್ಟ.
ನಿನ್ನೆ ಆದಷ್ಟೇ.
ಹ್ಮ್ ನೀ ನೀವೇ ಹ್ಮ್ ಒಂದೂವರೆಗೆ.
ನಾ ಎಷ್ಟು ಗಂಟೆಗೆ ಬಾ ಅಂತ ಹೇಳಿದ್ದೆ? ಹೌದಾ?
ಹ್ಮ್ ರೀ ನನಗೂ ಜಲ್ದಿ ಬರ್ಬೇಕಂತ ಅನ್ನೋದಿತ್ತ ಒಂದೂವರೆಗೆನ.
ಮೂರು ಗಂಟೆ ಆತ.
ನಿಂಗೊಂದ್ ಮಾತ್ ಹೇಳಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಪಂಚಾಯತಿ ಕಡೆ ಗೌರವ ಅದಾಳಲ್ಲ, ಅರ್ಶನ ಕುಂಕುಮ ತಗೊಂಡ್ ಹೋಗ್ಬಾ ಅಂತಂದ್ ಕರ್ದಿದ್ಲ. ನಾ ಮುತ್ತೈದಿ ತನಕ್ ಹೋಗಿದ್ನೆ. ನೀವ
ಆಕೆ ಅರ್ಶನ ಕುಂಕುಮ ತಗೊಳಕ್ ಕರೆದ್ರೆ ನಾವ್ ಇಲ್ಲೇ ಹೊಟ್ಟೆ ಹಸ್ಕೊಂಡ್ ಇಲ್ಲೇ ಕುಂದ್ರದೇನು ಹೊಲ್ದಾಗ?
ಅಯ್ಯ ರೀ ಹಂಗ ಅನ್ಬಾರ್ದ್ರಿ, ದೇವ್ರದ್ ಅರ್ಶನ ಕುಂಕುಮದು ನೀವು ನೂರ್ ವರ್ಷ ಬದುಕ್ಬೇಕಂತಂದ.
ಅಲ್ಲ, ಅಲ್ಲಿ ರೀಲ್ಸ್ ಮಾಡಾತಿ, ಇಲ್ಲಿ ಮತ್ತೆ ಸುಳ್ಳು ಹೇಳಾತೇನ?
ಅಯ್ಯ ರೀ ಇಲ್ಲ ರೀ, ನಾ ಅರ್ಶನ ಕುಂಕುಮ ತಗೋಕ್ ಹೋಗಿದ್ದೆ
ನೀ ಅಲ್ಲೇ ಹೋಗಿ ಅಂತ ಏನ್ ಗ್ಯಾರಂಟಿ?
ರೀ. ನೋಡ್ರಿ ಆ ಮತ್ ನಂಗ್ ಸಿಟ್ಟು ತರ್ಸಾಕತ್ತೀರಿ ಮತ್ ನೀವು, ನಾ ಹೇಳತ್ತೇನ್ ಕೇಳ್ರಿ ಮತ್ತೀಗ.
ಈಗ ನೀ ಖರೆ ಮಾಡ, ಎಲ್ಲಿ ಹೋಗಿದ್ದಿ ನೀ ಹೇಳಿ.
ಅಯ್ಯರ್ರಿ ನಾನ್ ಗೌರವಚಿಗ ಒಂದ್ ಅರ್ಶನ ಕುಂಕುಮ ತಗೋಕ್ ಹೋಗಿದ್ದೆ ರೀ, ಹೇಳೋದ್ ಕೇಳ್ರಿ.
ಅಲ್ಲೇ ಹೋಗಿ ಅಂತ ಹೆಂಗ್ ನಂಬ್ಲಿಲ್ಲ?
ನೀ ನೋಡ ಮತ್ತಿನ್ ಇನ್ನ ಇನ್ ನೋಡಿನ್ ಮತ್ತಿನ್ ಬಾಳ್ ಸಿಟ್ಟ ಬರ್ತೈತ್ ನನಗ್, ಮತ್ತಿನ್ ಹೇಳತನ ಕೇಳ.
ಸೀದಾ ಹೇಳಿ, ಇಲ್ಲಾಂದ್ರ ಮತ್ತೆ ಕಲ್ಲ ತರ್ತೀನಿ ನಿಂಗೆ.
ರೀ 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 ಹೇಳ್ತೇನ್ರಿ ಹೇಳ್ತೇನ್ರಿ, ನೀವು ಕಲ್ಗಿಲ್ಲಿ ಎಬಸ್ಬೇಡ್ರಿ, ನಾ ಹೇಳ್ತೇನ್ ಕೇಳ್ರಿ. ನೋಡ್ರಿ ನಾನ ಲಕ್ಷ್ಮೀ ಪೂಜೆಕ್ ಹೋಗಿದ್ದೆ, ಅರ್ಶನ ಕುಂಕುಮ ತಗೊಂಡ್ ಬಂದೇನಿ. ನೋಡಿಲ್ ಹೊಸ ಸೀರೆ ಉಟ್ಕೊಂಡ್ ಅರ್ಶನ ಕುಂಕುಮ ತರಕ್ ಹೋಗಿದ್ನ್ಯಾ. ಗೌರವ ಚಿಗೊಂದ ಆಕಿ ಲಕ್ಷ್ಮೀ ಪೂಜೆ ಮಾಡಿದ್ಲ, ಲಕ್ಷ್ಮೀ ಪೂಜೆಕ್ ಕರ್ದಿದ್ಲ, ನಾ ಹೋಗೇನಿ. ಲಕ್ಷ್ಮೀ ಪೂಜೆಕ್ ಹೋಗಿದ್ದೆನ, ಸತ್ತುಳಕಿ ಲಕ್ಷ್ಮೀ ಚಿಗವ್ ಇದ್ಲಂದ್ರ ನಾ ಮನಿಯಿಂದ ಬರುವಾಗ ರೊಟ್ಟಿ ಅನ್ನ ಟೊಮ್ಯಾಟೊ ಸಾರು ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ್ ಬಂದೇನಿ. ನೀ ಏನ್ ಅನ್ನಕತ್ತಿ ಈಗ ನನಗ? ನೀ ಏನ್ ಹೋಗಿ ಅಲ್ಲ ಗ್ಯಾರಂಟಿ ಇಶ ಖರೆ ಇಶ ಮಾಡ ಅನ್ನಕತ್ತಿಲ್ಲ. ಇದೆಲ್ಲ ಹೋಗಿ ರೊಟ್ಟಿ ಹೋಗಿ ಜ್ವಾಳ ಆಗ್ಲಿ, ಅಕ್ಕಿ ಹೋಗಿ ಅನ್ನ ಹೋಗಿ ಅಕ್ಕಿ ಆಗ್ಲಿ, ಟೊಮ್ಯಾಟೊ ಸಾರು ಹೋಗಿ ಟೊಮ್ಯಾಟೊ ಕಾಯಿ ಆಗ್ಲಿ, ಬದ್ನಿಕಾಯಿ ಪಲ್ಯ ಹೋಗಿ ಬದ್ನಿಕಾಯಿ ಆಗ್ಲಿ.
ಹಾಕ ನಂಗವ.
ಯಾರ ಮತ್ತ ಅಕ್ಕಿ ಸತ್ತುಳಕಿದ ಮತ್ ನಾ ಹಾಕಿದ ಅರ್ಶಿನ ಕುಂಕುಮ ತಗೋಕ್ ಹೋಗೇನಿ.
ನೀ ಹೇಳಿದ ಕೂಡಲೇ ಆಗ್ಬಿಡ್ತಾವ.
ಏ ನಾ ಮನಿಯಿಂದ ಮಾಡ್ಕೊಂಡ್ ಬಂದೇನಿ ಈಗ. ಈಗ ಮತ್ ನಾ ಹಾಕಿದ ಅರ್ಶಿನ ಕುಂಕುಮ ತಗೋಕ್ ಹೋಗೇನಿಲ್ಲ, ಆಕಿ ಮಾಡ್ಲಿಲ್ಲ ಅಂದ್ರೆ ಆಕಿ ಸತ್ತುಳಕಿಲ್ಲ ಅಂತ ತಿಳ್ಕೊತಾರ, ದೇವ್ರ ಸತ್ತುಳಕಿಲ್ಲ ಅಂತ ಹೇಳಿ ಅನ್ಕೋತಾರ.
ಹೌದಾ?
ಹ್ಮ್ ನೀ ನೀ ನಡಿ, ಗಂಟು ತೆಗಿ ನಡಿ, ಗಂಟು ಬಿಚ್ಚಿ ನಡಿ.
ನೋಡೇ ಬಿಡೋಣ ತಡಿ ಹಂಗಾರ. ನೋಡ, ನಿನ್ ಮೊಬೈಲ್ ಇಲ್ಲೇ ಐತಿ, ರೀಲ್ಸ್ ಚಾಲು ಐತಿ ನೋಡದ್ರಾಗ.
ಅಯ್ಯ ರೀ ಬೆಳಗ್ಗೆ ಮಾಡಿದ್ದದ ನೀ ಬರುವಾಗ
ಏ ಬೆಳಿಗ್ಗೆ ಮಾಡಿದ್ದ ಈ ಮಠ ಇರ್ತೈತೆ ಅನ್ನೋದ.
ನಾ ಮೊಬೈಲ್ ಬಿಟ್ಟ. ಏ ಬಿಡ್ರಿಪ್ಪ, ನೀವು ನನ್ ಮೊಬೈಲ್ ನೋಡಕ್ ಬಂದಿರೋ ಬುಟ್ಟಿ ಬಿಚ್ಚಾಕ್ ಬಂದಿರೋ ಬುಟ್ಟಿ ಬುಟ್ಟಿ ಬಿಚ್ಚಿ ನೀ ಮೊದಲ್ ಸತ್ತುಳಕಿ ಲಕ್ಷ್ಮೀ ಪೂಜೆಕ್ ಹೋಗಿನ.
ನೋಡೇ ಬಿಡೋಣ ತಡಿ.
ಹ್ಮ್ ಬಿಚ್ ಬುಟ್ಟಿ ಬಿಚ್.
ಅಪ್ಪ ದೇವ್ರೇ, ಲಕ್ಷ್ಮಿ ಸತ್ತುಳ.
ತಡಿ.
ಅಯ್ಯೋ ಸತ್ತುಳಕಿ ಲಕ್ಷ್ಮಿ ಪೂಜೆಕ್ ಹೋಗ್ಯನ್ನ. ಟಟ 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 ಟಟ. ರೀ ರೀ ಅನ್ನ ಮಾಡ್ಕೊಂಡ್ ಬಂದಿದ್ದೆ ರೀ, ಅಕ್ಕಿ ಅದು ರೀ, ರೊಟ್ಟಿ ಮಾಡ್ಕೊಂಡ್ ಬಂದಿದ್ದೆ, ಜ್ವಾಳ ಅದು ರೀ, ಟೊಮೆಟೊ ಸಾರ್ ಮಾಡ್ಕೊಂಡ್ ಬಂದಿದ್ದೆ, ಟೊಮಾಟೊ ಕಾಯಿ ಆಗ್ಬಿಟ್ಟವು ರೀ, ಬದ್ನಿಕಾಯಿ ಒಣಗಿರಿ ಬದ್ನಿಕಾಯಿ ಆಗ್ಬಿಟ್ಟವು.
ಏ ಮುಚ್ಚ ಬಾಯಿ, what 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 ಇದೇನಿದೆ?
ಅಯ್ಯ ಮತ್ತ ನಾ ಮನಿಯಿಂದ ಬರುವಾಗ ಮನ್ಯಾಗ ಡಬರಿ ಅದಾವ ಬೇಕಾದ್ರ ಅಡ್ಗಿ ಮಾಡ್ಕೊಂಡ್ ಬಂದಿದ್ದು ನೋಡಿಲ್ಲ. ಸತ್ತುಳಕಿ ಲಕ್ಷ್ಮೀದ್ ಹೇಳಿ ಹೇಳಾಕತ್ತಿ ನೀನು ಪೂಜೆಕ್ ಹೋಗಿದ್ದ ನೋಡ. ಇನ್ನೊಮ್ಮೆ ಏನಾರ ಅಂದ್ರ ಕನ್ನ ಹೋಗ್ತಾವ ನಿನ್ನು ಹೇಳಿದ್ನಂದ್ರ ಮತ್ ಲಕ್ಷ್ಮಿಗೆ.
ಅಷ್ಟು ಸತ್ತೊಳಕದಾಳ ಅಕ್ಕಿ.
ಹೂವ ಶಾಂತಂ ಪಾಪಂ ಶಾಂತಂ ಪಾಪಂ ಭಾಳ ಸತ್ತುಳಕ್ಕೆ ಅದಾಳಕಿ ಲಕ್ಷ್ಮಿ. ತೊ ಕಟ್ಕೋ ಕಟ್ಕೋ ಗಂಟು ಕಟ್ಕೋ ಈಗ ಇನ್ನೊಂದ್ಸಲ ಏನು ಅನ್ಬಾರ್ದು.
ಅಲ್ಲ ಊಟ ಹೆಂಗೀಗ?
ಏ ಮನಿಗ್ ಹೋಗಿ ಏನಾರ ಮಾಡ್ಕೊಡ್ತಂತ ಇಲ್ಲ ಅಲ್ಲಿ ಏನಾರ ಹೋಗು ಮುಂದೆ ತೊ ಕಟ್ಕೋ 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 ಕಟ್ಕೋ. ನೋಡ್ ನೀ ಸುಳ್ಳ ನನ್ ರೀಲ್ಸ್ ಆದ ಇದ ಅಂತೀನಿ. ಬಾ ಈಗ ಹೊತ್ಕೊಂತ. ಹ್ಞೂ ರೀಲ್ಸ್ ರೀಲ್ಸ್ ಒಂದ ಒಂದ್ ರೀಲ್ಸ್. ನಡ್ರಿ ನಡ್ರಿ ಈಗ ನಡ್ರಿ. ಎಂದೆಂದೂ ನಿನ್ನನ್ನು ಮರೆತು ನಾ ಬದುಕಿರಲ್ಲ. ಇಲ್ಲ ನಡ್ರಿ, ನಾ ಸುಮ್ಮನೆ ಬರ್ತೀನಿ ನಡ್ರಿ. ಸ್ಮೈಲ್ ಕೊಡ್ರಿ. ಇಂದಾಸೆ ಮಲ್ಲಿಗೆ ಬರುತ್ತಾಳನ್ನ ನಗ್ರಿ ಒಂದಿಟ. ಈ
ಹೊಟ್ಟೆ ಹಸ್ದೈತ್ ಬಾರ ನಂದ.
ಚಿಚಿ ಪಾಪ ನಿಂಗ ಹೊಟ್ಟೆ ಚುಚ್ಚ ಇಲ್ರಿ, ಹೊಟ್ಟೆ ಚುಚ್ಚ ನಿಮಗ ನಡ್ರಿ. ನೋಡ್ರಿ, ಅದಕ್ಕ ಲಕ್ಷ್ಮಿಗೆ ಏನು ಅನ್ಬಾರ್ದ ಅನ್ನೋದೇ.
ಇರ್ಲಿ ಬಾರೀಗ.
ನಡ್ರಿ ಬಂದೆ.